ನಟ ಅಲ್ಲು ಅರ್ಜುನ್ ನಿವಾಸಕ್ಕೆ ಸೆಲೆಬ್ರಿಟಿಗಳ ದಂಡೆ ಹರಿದು ಬರ್ತಾ ಇದೆ. ಐಕಾನ್ ಸ್ಟಾರ್ ಭೇಟಿಯಾಗಿದ್ದಾರೆ ಸ್ಯಾಂಡಲ್ವುಡ್ real star Upendra ಅವರು. hyderabad Jubilee Hills ನ ನಿವಾಸಕ್ಕೆ ನಟ ಉಪೇಂದ್ರ ಅವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲು ಅರ್ಜುನ್ ಜೈಲಿನಿಂದ ರಿಲೀಸ್ ಆದ ಬೆನ್ನಲ್ಲೇ ಭೇಟಿಯಾಗಿ ಮಾತನಾಡಿದ್ದಾರೆ. ಈ ಹಿಂದೆ ಒಂದೇ ಚಿತ್ರದಲ್ಲಿ ನಟಿಸಿದ್ದರು ಅಲ್ಲು ಅರ್ಜುನ್ ಹಾಗೂ ಉಪೇಂದ್ರ. ಅಲ್ಲದೆ ಅವರ ನಡುವೆ ನಿಕಟ ಬಾಂಧವ್ಯ ಕೂಡ ಇದೆ. ತೆಲುಗು ಇಂಡಸ್ಟ್ರಿಯಲ್ಲೂ ಕೂಡ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ ಉಪೇಂದ್ರ ಅವರು. ಹೀಗಾಗಿ ಇವತ್ತು ಅಲ್ಲು ಅರ್ಜುನ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಮಾತುಕತೆ ನಡೆಸಿದ್ದಾರೆ. ಉಪೇಂದ್ರ ಜೊತೆ ಲಹರಿ ವೇಲು ಕೂಡ ಅಲ್ಲು ಅರ್ಜುನ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ಹಿಂದೆ ಸನ್ ಆಫ್ ಸತ್ಯಮೂರ್ತಿ ಸಿನಿಮಾದಲ್ಲಿ ಉಪೇಂದ್ರ ಅವರು ಅಲ್ಲು ಅರ್ಜುನ್ ಅವರ ಜೊತೆಗೆ ನಟಿಸಿದ್ರು. ಆ ಒಂದು ಬಾಂಧವ್ಯ ಕೂಡ ಇದೆ. ತೆಲುಗು ಇಂಡಸ್ಟ್ರಿಯಲ್ಲೂ ಕೂಡ ಉಪೇಂದ್ರ ಅವರು ಈಗಾಗಲೇ ನಿರತರಾಗಿದ್ದಾರೆ. ಹೀಗಾಗಿ ನಟ ಅಲ್ಲು ಅರ್ಜುನ್ ಮತ್ತು ಉಪೇಂದ್ರ ಅವರ ನಡುವೆ ಒಂದು ಬಾಂಧವ್ಯ ಇದೆ. ಅಲ್ಲು ಅರ್ಜುನ್ ಅವರು ಜೈಲಿನಿಂದ ಇವತ್ತು ಬೆಳಗ್ಗೆ ಅಷ್ಟೇ ಮನೆಯತ್ತ ಬಂದರು. ಹೀಗಾಗಿ ಅಲ್ಲು ಅರ್ಜುನ್ ಅವರನ್ನ ಭೇಟಿ ಮಾಡಿದ್ದಾರೆ ಉಪೇಂದ್ರ ಅವರು. ಉಪೇಂದ್ರ ಅವರ ಜೊತೆಗೆ ಲಹರಿ ವೇಲು ಅವರು ಕೂಡ ಅಲ್ಲು ಅರ್ಜುನ್ ಅವರ ನಿವಾಸಕ್ಕೆ ಹೋಗಿ ಮಾತನಾಡಿ ಒಂದಷ್ಟು ಧೈರ್ಯದ ಸಾಂತ್ವನದ ಮಾತುಗಳನ್ನ ಹೇಳಿ ಬಂದಿರ್ತಾರೆ. ಅಂದ್ರೆ ಯಾವುದಕ್ಕೂ ಕೂಡ ಎದೆಗುಂದೋದು ಬೇಡ, ಇದೆಲ್ಲ ಸೆಲೆಬ್ರಿಟೀಸ್ ಅಂತ ಬಂದಾಗ ಕಾಮನ್ ಆಗಿರುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ ಅಂತ ಒಂದಷ್ಟು ಸಾಂತ್ವನದ ಮಾತುಗಳನ್ನ ಆಡ್ ಬಂದಿರ್ತಾರೆ. ನೋಡಿ, ಹಿಂದೆ ಸನ್ ಆಫ್ ಸತ್ಯಮೂರ್ತಿ ಅನ್ನುವಂಥ ಒಂದು ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಮತ್ತು ಉಪೇಂದ್ರ ಅವರು ನಟಿಸಿದ್ರು. ಈ ಸಿನಿಮಾದಲ್ಲಿ ಉಪೇಂದ್ರ ಅವರು ಖಳನಾಯಕನಾಗಿ ಅಥವಾ ವಿಲನ್ ಆಗಿ ಪಾತ್ರ ನಿರ್ವಹಿಸಿದ್ರು. ಅಲ್ಲು ಅರ್ಜುನ್ ಮತ್ತು ಉಪೇಂದ್ರ ಅವರ ನಡುವೆ ಅದೇ ರೀತಿಯಾದಂಥ ಬಾಂಧವ್ಯ, ಉತ್ತಮವಾದಂಥ ಸ್ನೇಹ ಕೂಡ ಇದೆ. ಜೊತೆಗೆ ಲಹರಿ ವೇಲು ಅವರು ಕೂಡ ಅಲ್ಲು ಅರ್ಜುನ್ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಇಬ್ಬರೂ ಕೂಡ ಭೇಟಿಯಾಗಿ ಅಲ್ಲು ಅರ್ಜುನ್ ಅವರನ್ನ ಮಾತನಾಡಿಸ್ಕೊಂಡು ಬಂದಿದ್ದಾರೆ. ಅಲ್ಲು ಅರ್ಜುನ್ ಅವರು ಈ sandhya theatre ನಲ್ಲಿ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಜೈಲಿಗೆ ಹೋಗಿ ಬಂದರು. ನಿನ್ನೆ ಅವರ ಮನೆಗೆ ಪೊಲೀಸರು ಹೋದ್ರು. 11:45ರಿಂದ ಹಿಡಿದು ಸಂಜೆವರೆಗೂ ಕೂಡ ಅನೇಕ ಡೆವಲಪ್ಮೆಂಟ್ಸ್ಗಳಾಗ್ಬಿಟ್ವು. ಅವರನ್ನ ಅರೆಸ್ಟ್ ಮಾಡಿದ್ರು. ಅದಾದ ಬಳಿಕ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಬೇಕು ಅಂತ ಆದೇಶ ಬಂತು. ಅದರ ಬೆನ್ನಲ್ಲೇ ತುರ್ತು ಜಾಮೀನನ್ನು ಕೂಡ ಅವರ ಪರ ವಕೀಲರು ಪಡ್ಕೊಂಡ್ರು. ಬಟ್ ಜಾಮೀನಿನ ಪ್ರತಿ ಕೋರ್ಟ್ ವೆಬ್ಸೈಟ್ಗೆ ಅಪ್ಲೋಡ್ ಆಗಿಲ್ಲ ಅನ್ನುವಂಥ ಕಾರಣಕ್ಕೆ ರಾತ್ರಿ ಪೂರ್ತಿ ಕೂಡ ಅಲ್ಲು ಅರ್ಜುನ್ ಅವರು ಜೈಲಿನಲ್ಲೇ ಇರಬೇಕಾಯ್ತು. ಬೆಳಗ್ಗೆ ಅವರು ಮನೆಗೆ ಬಂದರು, ಜೈಲಿನಿಂದ ಹೊರಗೆ ಬಂದು. ಅದಾದ ಬಳಿಕ ಈಗ ಅನೇಕ ಸೆಲೆಬ್ರಿಟಿಗಳು ಅಲ್ಲು ಅರ್ಜುನ್ ಅವರನ್ನ ಮಾತನಾಡಿಸ್ಕೊಂಡು ಹೋಗೋದಕ್ಕೆ ಅಂತ ಬರ್ತಾನೆ ಇದ್ದಾರೆ. ಈಗ ಉಪೇಂದ್ರ ಮತ್ತು ಲಹರಿ ವೇಲು ಇಬ್ಬರು ಕೂಡ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ.
ನಮ್ಮ ಕರ್ನಾಟಕದಲ್ಲಿ ಅಥವಾ ಕನ್ನಡದ ಇಂಡಸ್ಟ್ರಿಯಲ್ಲಿ, ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ ಅಂತ ಬಂದರೆ real star ಉಪೇಂದ್ರ ಅವರು ನಟ ಹಾಗೂ ನಿರ್ದೇಶಕ, ನಿರ್ಮಾಪಕರು ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲು ಅರ್ಜುನ್ ಅವರ ಜೊತೆಗೂ ಕೂಡ ಅವರು ಕಾರ್ಯನಿರ್ವಹಿಸಿದ್ದಾರೆ. ಒಂದು ಸಿನಿಮಾದಲ್ಲೂ ಕೂಡ ನಟನೆ ಮಾಡಿದ್ದಾರೆ. ಅಲ್ಲು ಅರ್ಜುನ್ ಅವರು ಈ ಸನ್ ಆಫ್ ಸತ್ಯಮೂರ್ತಿ ಸಿನಿಮಾದಲ್ಲಿ ಅವರು ಹೀರೋ ಆದರೆ ಉಪೇಂದ್ರ ಅವರು ವಿಲನ್ ಆಗಿದ್ರು ಆ ಸಿನಿಮಾದಲ್ಲಿ. ಅವರ ಜೊತೆಗೆ ಉತ್ತಮವಾದಂಥ ಸ್ನೇಹ ಕೂಡ ಇದೆ. ಈ ರೀತಿಯಾಗಿ ಅವರು ಜೈಲ್ಗೆ ಹೋಗಿ ಬಂದ ಮೇಲೆ ಒಂದಷ್ಟು ಸಾಂತ್ವನದ, ಧೈರ್ಯದ ಮಾತುಗಳು ಬೇಕಾಗುತ್ತೆ. ಹಾಗಾಗಿ ಉಪೇಂದ್ರ ಅವರು ಅವ್ರನ್ನ ಮಾತನಾಡಿಸ್ಕೊಂಡು ಬಂದಿದ್ದಾರೆ.